Audio Jungle.
ಈ ಸಮಾಜ ಜೊತೆಗೆ ನಾವು ಯಾವಾಗಲೂ ಇದ್ದೇವೆ, ಮುಂದೆ ಕೂಡ ಇರ್ತೇವೆ. ದಯವಿಟ್ಟು ನಿಮ್ಮ ಆಶೀರ್ವಾದ ಇರಲಿ. ನೀವು ಮೂರು ತಾಲೂಕಿನಿಂದೆಲ್ಲ ಬಂದಿದ್ದೀರಿ. ನಿಮ್ಮನ್ನು ನೋಡಿದಾಗ ಬಹಳಷ್ಟು ನನಗೂ ಕೂಡ ಬಹಳಷ್ಟು ಸಂತೋಷ ಆಗಿದೆ. ಇಲ್ಲಿಂದ ಪ್ರಾರಂಭ ಆಗುವಂತ ಈ ಪ್ರಚಾರದ ಪ್ರಯಾಣ ಪ್ರತಿಯೊಂದು ತಾಂಡ, ಪ್ರತಿಯೊಂದು ಊರಿಗೆ ಹೋಗಿ ಸದಾಶಿವ ಆಯೋಗ ಈಗಿನ ಸರ್ಕಾರ ಶಿಫಾರಸು ಮಾಡಿದೆ. ಈಗ ಬಂದು ಹೇಳ್ತಾರೆ ನಿಮಗೆ ಕಾಂಗ್ರೆಸ್ ಸರ್ಕಾರ, ಅದರ ಪ್ರಕಾರ ನಿಮಗೆ 3% ರಿಸರ್ವೇಶನ್ ಅನ್ನು ಕೇಂದ್ರ ಇಟ್ಕೋಬೇಕು ಅಂತ ಶಿಫಾರಸು ಮಾಡಿದ್ದಾರೆ. ನಾನಿದ್ದಾಗ 4.5% ಮಾಡಿದೆ, 4.5% ಮಾಡಿದೆ. ಆದ್ರೆ ಅಪಪ್ರಚಾರ ಆಯ್ತು. ನಾನು ಹೇಳ್ತೀನಿ, ಆ 4.5 ಮೊದಲನೇ ವರ್ಷನೇ 100 ಕೋಟಿ ರೂಪಾಯಿನ ಯಡಿಯೂರಪ್ಪನವ್ರು ಕೊಟ್ಟರು. ಅಲ್ಲಿಂದ ಪ್ರಾರಂಭ ಆಗಿ ಇವತ್ತು ತಾಂಡಗಳಿಗೆ ಏನಾದರೂ ಸ್ವಲ್ಪ ಒಳ್ಳೆ ರಸ್ತೆ, ಸೇವಾಲಾಲ್ ಭವನ, ಶಾಲೆಗಳು ಆಗಿದ್ರೆ ಅದು ತಾಂಡ ಅಭಿವೃದ್ಧಿ ನಿಗಮದಿಂದ. ಹಿಂದಿನ ಯಾವ ಸರ್ಕಾರವೂ ಕೂಡ ಮಾಡಿರಲಿಲ್ಲ, ತಿರುಗಿ ನೋಡಿರಲಿಲ್ಲ. ನಿಮ್ಮ ಮತವನ್ನು ಹಾಕಿಸ್ಕೊಳ್ತಿದ್ರು. ಹಲವಾರು ಭಾಷೆಗಳು, ಸಂಸ್ಕೃತಿಗಳು, ಸಮುದಾಯಗಳಿದ್ದಾವೆ. ಅವು ಎಲ್ಲರ ಶ್ರೇಯೋಭಿವೃದ್ಧಿ ಆದಾಗ ಮಾತ್ರ ಭಾರತದ ಅಭಿವೃದ್ಧಿ ಆಗ್ತದೆ. ಇವತ್ತು ಕರ್ನಾಟಕದಲ್ಲಿ ತಾಂಡ ಅಭಿವೃದ್ಧಿ ನಿಗಮ 2008ರಲ್ಲಿ ಆಯ್ತು. ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ, ನಾನು ನೀರಾವರಿ ಸಚಿವ. ಆ ಸಂದರ್ಭದಲ್ಲಿ ಚರ್ಚೆ ಆಯ್ತು. ಚರ್ಚೆ ಆದಂತಹ ಸಂದರ್ಭದಲ್ಲಿ ಕ್ಯಾಬಿನೆಟ್ ಅಲ್ಲಿ ನಾನು ಹೇಳಿದೆ, ಈ ಸಮಾಜಕ್ಕೆ ವಿಶೇಷವಾದಂತಹ ಒಂದು ತಾಂಡ ಅಭಿವೃದ್ಧಿ ನಿಗಮ ಆಗಲೇಬೇಕು. ಉದಾಸಿಯವರು ನಾವಿಬ್ಬರು ಸೇರಿ ಗಟ್ಟಿಯಾಗಿ ಕ್ಯಾಬಿನೆಟ್ ಅಲ್ಲಿ ಹೇಳಿದ ಮೇಲೆ ಕೆಲವೇ ಕೆಲವು ಸಮುದಾಯಗಳಲ್ಲಿ ಈ ಲಮಾಣಿ ಬಂಜಾರ ಸಮುದಾಯ, ಒಂದೊಂದು ಕಡೆ ಒಂದೊಂದು ಹೆಸರು ಹೇಳ್ತಾರೆ, ಬಂಜಾರ, ವಂಜಾರ, ಲಮಾಣಿ. ಆದ್ರೆ ಆಡುವ ಭಾಷೆ ಎಲ್ಲವೂ ಒಂದೇ. ಬಹಳ ಸಂತೋಷ ಆಗಿದೆ. ಚುನಾವಣೆ ಇದೆ ಅಂತ ಸೇರೋದಕ್ಕಿಂತ ಈ ಒಂದು ಸಮುದಾಯ ಅತ್ಯಂತ ಸುಸಂಸ್ಕೃತಿ ಇರುವಂತಹ ಸಮುದಾಯ. ಬಹಳ ಜನಕ್ಕೆ ಇದರ ಪರಿಚಯ ಇದೆ ಇಲ್ಲೋ ಗೊತ್ತಿಲ್ಲ. ಈ ಸಮುದಾಯದಲ್ಲಿರುವಂತಹ ಆಚಾರ ವಿಚಾರಗಳು ಬಹಳ ಸಮುದಾಯದಲ್ಲಿ ಇನ್ನ ಕಲಿಬೇಕಾಗಿದೆ.